ನನ್ನ ಎಲ್ಲಾ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನದ ವಿಷಯ ಪಿತೃಪಕ್ಷ. ಪಿತೃಪಕ್ಷ ಅಂತ ಬಂದಾಗ ಏನಾಗುತ್ತೆ, ಯಾರ್ಯಾರಿಗೆ ಪಿತೃ ದೋಷಗಳಿರುತ್ತೆ, ಪಿತೃದೋಷಗಳಿಂದ ಏನೇನೆಲ್ಲ ತೊಂದರೆ ಆಗುತ್ತೆ, ಪಿತೃದೋಷ ಪರಿಹಾರ ಏನು ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ರೆ ಈ ಸಲ ಏನಂದ್ರೆ ಒಂದು ವಿಶೇಷವಾಗಿ ಒಂದು ಇದು ಏನಂದ್ರೆ, ಪ್ರತಿಯೊಬ್ಬರ ಹೇಳ್ಬೇಕಂದ್ರೆ 100 ಜಾತಕಗಳಲ್ಲಿ 90 ಜಾತಕಗಳೇನಂತೆ ಪಿತೃದೋಷ ಇರುತ್ತೆ. ಪಿತೃದೋಷ ಇದ್ದಾಗ ಏನಾಗುತ್ತೆ, ವಂಶದಲ್ಲಿ ತೊಂದರೆಗಳಿರ್ತಕ್ಕಂಥದ್ದು, ತಂದೆ ಮಗನ ಸಂಬಂಧದಲ್ಲಿ ತೊಂದರೆಗಳಿರುವಂಥದ್ದು, ಮತ್ತೆ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ತೊಂದರೆಗಳಿರುವಂಥದ್ದು, ಸಂಸಾರದಲ್ಲಿ ಏಳಿಗೆ ಇಲ್ದಿರುವಂಥದ್ದು, ಇವೆಲ್ಲಗಳು ಬರುವಂಥದ್ದು ಪಿತೃದೋಷದಿಂದ. ಪಿತೃದೋಷಗಳೇನಕ್ಕೆ ಬರುತ್ತೆ? ಪಿತೃ ಕಾರ್ಯಗಳನ್ನ ಮಾಡದೇ ಇದ್ದಾಗ, ಪಿತೃಗಳಿಗೆ ನಮ್ಮಿಂದ ಯಾರು ತೊಂದರೆ ಆಗಿದ್ದಾಗ, ನೋವಾಗಿದ್ದಾಗ, ಅವರಿಗೆ ಒಂದು ಹಿಂಸೆಗಳಾಗಿದ್ದಾಗೆಲ್ಲ ನಮ್ಗೆ ಪಿತೃದೋಷಗಳು ಬರುತ್ತೆ. ಪಿತೃಗಳಂದ್ರೆ ಯಾರು? ಬರೀ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಜ್ಜಿ, ನಮ್ಮ ತಾತ, ನಾವು ನೋಡಿದವ್ರು ಅಷ್ಟೇ ಅಲ್ಲ, ನಮ್ಮ ಅಜ್ಜಿಯ ಅಪ್ಪ, ಅಜ್ಜಿ, ಅವರಪ್ಪ, ಅವರಪ್ಪ ಎಲ್ಲರೂ ನಮ್ಮ ವಂಶಸ್ಥರೇ. ಅವರೆಲ್ಲರೂ ನಮ್ಮ ಪಿತೃಗಳಾಗಿನೇ ಬರ್ತಾರೆ. ಅವರು ನಾವು ನೋಡದೇ ಇರ್ಬೋದು, ನಾವು ಅವ್ರಿಗೆ ಗೊತ್ತೇ ಇರ್ಬೋದು, ಅವ್ರು ನಮ್ಮ ವಂಶಕ್ಕಾಗಿ ಪ್ರೇಯರ್ ಮಾಡಿರ್ತಾರೆ, ನಮ್ಮ ವಂಶಕ್ಕಾಗಿ ದುಡಿರ್ತಾರೆ, ನಮ್ಮ ವಂಶನ ಬೆಳೀಲಿ ಅಂತ ಅವ್ರು ತುಂಬಾನೇ ಕಷ್ಟಪಟ್ಟಿರ್ತಾರೆ. ಇವೆಲ್ಲವೇ ನಮ್ಮ ವಂಶನೇ, ನಮ್ಮ ವಂಶದಲ್ಲೇ ನಮಗೆ ಏಳಿಗೆ ಯಶಸ್ಸನ್ನ ಕೊಡುವಂಥದ್ದು. ಹೀಗಿದ್ದಾಗ ನಾವೇನ್ ಮಾಡ್ಬೇಕು? ಸಾಮಾನ್ಯವಾಗಿ ಪಿತೃಪಕ್ಷದಲ್ಲಿ ಎಲ್ಲಾರು ಅವರವರ ಧರ್ಮಾನುಸಾರ ಅನುವಾಗಿ ಒಂದು ದಿನ ಎಡೆ ಹಿಡಿಯುವಂಥದ್ದು, ಪೂಜೆ ಮಾಡುವಂಥದ್ದು ಮಾಡ್ತಾರೆ. ಅದು ಕಾಮನ್ ಎಲ್ಲ ಕಡೆ ಮಾಡೋದು. ಅದು ಕೆಲವೊಂದು ಧರ್ಮಗಳಲ್ಲಿ ಬೇರೆ ಬೇರೆ ವಿಧಾನ ಇದೆ, ಆ ವಿಧಾನದಲ್ಲಿ ಮಾಡ್ತಾರೆ. ಆದ್ರೆ ಇದು ವಿಶೇಷವಾಗಿ ವರ್ಷಕ್ಕೆ ಒಂದ್ಸಲ ಬರುವಂಥದ್ದು ಪಿತೃಪಕ್ಷ ಅಂತ. 15 ದಿವಸ ಭಗವಂತನೇ ಕೊಟ್ಟಿರುವಂಥದ್ದು. 15 ದಿವಸ ಪಿತೃಗಳಿಗೆ ಅಂತ ಮೀಸಲು ಅಂತ ಹೇಳ್ತೀವಿ. ಈ 15 ದಿವಸನ ನಾವು ಯಾವ ತರ ಉಪಯೋಗಿಸ್ಕೋಬೇಕು, ಯಾವ ತರ ಆ ಪಿತೃಗಳಿಂದ ನಾವು ಆಶೀರ್ವಾದಗಳನ್ನ ಪಡ್ಕೋಬೇಕು, ಯಾವ ತರ ನಮ್ಮ ದೋಷಗಳನ್ನ ಪರಿಹಾರ ಮಾಡ್ಕೋಬೇಕು, ನಮಗೆ ನಾವೇ ಮಾಡಿಕೋಬೇಕು ಅಂತ ತಿಳಿಸ್ಕೊಳ್ಳೋದು ಒಂದು ಸಣ್ಣ ಪ್ರಯತ್ನನೇ ಈ ವಿಡಿಯೋ ನಾನು ಮಾಡ್ತಾ ಇರೋದು. ನಾನು ಒಂದೆರಡು ದಿವಸ ಮುಂಚೆನೆ ಮಾಡಬೇಕಿತ್ತು, ಬಟ್ ಸಮಯದ ಅಭಾವದಿಂದ ಸ್ವಲ್ಪ ಮಾಡ್ಲಿಕ್ಕೆ ಆಗಿಲ್ಲ. ಬಟ್ ಇವಾಗ ಏನಂತ ಹೇಳಿದ್ರೆ, ಈಗ 15 ದಿವಸ ಆಗಲ್ಲ, ಒಂದು ದಿವಸ ಮಾಡೋದಂತದಲ್ಲ, 15 ದಿವಸಗಳನ್ನು ನೀವು ಪಿತೃಗಳನ್ನ ನೆನೆಯುವಂಥದ್ದು, ಅವರಿಗೆ ಒಂದು ದಕ್ಷಿಣಾಭಿಮುಖವಾಗಿ ಒಂದು ದೀಪವನ್ನ ಹಚ್ಚುವಂಥದ್ದು. ಪಿತೃಗಳ ಫೋಟೋಗಳನ್ನು ನೀವು ಇಡ್ಬೋದು, ಇಟ್ಟು ಒಂದು ದೀಪನ ಹಚ್ಚಿ ಒಂದು ಪ್ರೇಯರ್ ಅಂತ ಮಾಡಿ ದಿನ ನಮ್ಗೆ ಏನೋ ತಿಳಿದೋ ನಿಮ್ಮ ತಂದೆ ತಾಯಿಗಳು ಇರ್ಬೋದು, ಅಥವಾ ಅಜ್ಜ ಅಜ್ಜಿ ಇರ್ಬೋದು, ದೊಡ್ಡಮ್ಮ ಚಿಕ್ಕಪ್ಪ ಇರ್ಬೋದು, ಮಾವಂದಿರು ಇರ್ಬೋದು, ನಿಮ್ಗೆ ಒಂದು ಹೃದಯದಿಂದ ಒಂದು ಕ್ಷಮಾಪಣೆನ ಕೇಳಿ. ನಾವು ಇದ್ದಾಗ ಎಷ್ಟೋ ಸರಿ ನಮ್ಮ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಾವ ಅತ್ತೆ ಯಾರೇ ಆಗಿರ್ಬೋದು, ಅವರಿಗೆ ನಾವೊಂದು ಪ್ರೀತಿನ ಕೊಟ್ಟಿರಲ್ಲ, ಒಂದು ಪ್ರೀತಿನ ವ್ಯಕ್ತಪಡಿಸಿರಲ್ಲ, ಅವ್ರಿಗೆ ನಾವು ಒಂದು ಅವ್ರು ಮಾಡಿರುವಂತ ಉಪಕಾರಕ್ಕೆ ಒಂದು ಧನ್ಯವಾದಗಳನ್ನ ಹೇಳಿರಲ್ಲ, ಒಂದು thanks ಹೇಳಿರಲ್ಲ, ಏನು ಮಾಡಿರಲ್ಲ. ಬಟ್ ಅವ್ರು ಹೋದ್ಮೇಲೆ ನಮ್ಗೆ ಅನ್ಸಿರುತ್ತೆ, ಅಯ್ಯೋ ನಾವ್ ಇದ್ದಾಗ ಮಾಡ್ಬೇಕಿತ್ತು, ಅವರು ಮಾಡಿಲ್ಲ, ತಪ್ಪಾಗಿದೆ, ಈಗ ಏನ್ ಮಾಡ್ಬೇಕು? ಅದಕ್ಕೆ ಒಂದು ಕ್ಷಮೆನ ಕೇಳಿ, ನಮ್ಮಿಂದ ಏನು ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ, ನಮ್ಮ ತಪ್ಪುಗಳನ್ನ ಕ್ಷಮಿಸಿ, ನಮಗೆ ನಿಮ್ಮ ಆಶೀರ್ವಾದವನ್ನ ಕೊಡಿ, ನಿಮ್ಮ ಗೈಡೆನ್ಸ್ ನ ಕೊಡಿ, ನಮ್ಮ ವಂಶವನ್ನ ಉದ್ಧಾರ ಮಾಡಿ ಅಂತ ದಿನ ಒಂದು ಸಂಜೆ ಒಂದು ದಕ್ಷಿಣಾಭಿಮುಖವಾಗಿ ಒಂದು ದೀಪವನ್ನ ಹಚ್ಚಿಟ್ಟು 10 ನಿಮಿಷ 5 ನಿಮಿಷ ಧ್ಯಾನವನ್ನ ಮಾಡಿ ಪಿತೃಗಳಿಗೆ. ನಾವು ದೇವರಿಗೆ ದಿನಾ ಧ್ಯಾನ ಮಾಡ್ತೀವಿ. ಹೇಗೆ ಭಗವಂತನ ಕುಲದೇವರ ಆಶೀರ್ವಾದ ಪ್ರತಿಯೊಬ್ಬರ ಮಾನವನಿಗೆ ಎಷ್ಟು ಮುಖ್ಯನೋ, ಪಿತೃಗಳ ಆಶೀರ್ವಾದ, ಅವರ ಬ್ಲೆಸ್ಸಿಂಗ್ ನಮ್ಗೆ ತುಂಬಾ ಮುಖ್ಯ ಆಗುತ್ತೆ. ಆಗಿರೋದ್ರಿಂದ ಪ್ರತಿಯೊಬ್ರು 15 ದಿವಸನು ನಿಮ್ಮ ಪಿತೃಗಳಿಗಾಗಿ ಒಂದು ಪ್ರೇಯರ್ನ ಮಾಡಿ, ಅವ್ರಿಗೆ ಒಂದು ಸದ್ಗತಿ ಸಿಗ್ಲಿ ಅಂತ ಭಗವಂತನನ್ನು ಪ್ರೇಯರ್ ಮಾಡಿ, ಮತ್ತೆ ಅವರಲ್ಲಿ ನೀವು ಕ್ಷಮಾಪಣೆಯನ್ನ ಕೇಳಿ, ಮಾಡಿರೋ ತಪ್ಪುಗಳಿಗೆ ಕ್ಷಮೆಯನ್ನ ಕೇಳಿ. ತಪ್ಪೇನಿಲ್ಲ, ಇದ್ದಾಗಂತೂ ಮಾಡ್ಲಿಕ್ಕೆ ಆಗಿಲ್ಲ, ಆ ತಪ್ಪುಗಳಿಗೆ ಕ್ಷಮೆಯನ್ನ ಕೇಳುವಂಥದ್ದು, 5 ನಿಮಿಷ ಅವ್ರಿಗಾಗಿ ಧ್ಯಾನವನ್ನ ಮಾಡುವಂಥದ್ದು, ಅವ್ರನ್ನೆಲ್ಲರನ್ನ ನೆನ್ಸ್ಕೊಳ್ಳುವಂಥದ್ದು, ಅವರ ಪ್ರೀತಿಗೆ ನಾವು thanks ಹೇಳುವಂಥದ್ದು, ಅವರ ಆಶೀರ್ವಾದನ ಪಡ್ಕೊಳ್ಳಿ, ಪ್ರತಿಯೊಬ್ರು ಪಡ್ಕೊಳ್ಳಿ. ಆಮೇಲೆ ಹೇಗೆ ಒಂದ್ ದಿವಸ ಒಂದು ಮಾಡೋದ್ ಮಾಡೇ ಮಾಡ್ತೀವಿ, ಎಡೆ ಇಡುವಂಥದ್ದು, ಊಟ ಕೊಡುವಂಥದ್ದು, ಅವ್ರ ಹೆಸರಲ್ಲಿ ದಾನ ಧರ್ಮಗಳನ್ನ ಮಾಡುವಂಥದ್ದು ಅವೆಲ್ಲನೂ ಇದೆ. ಆದ್ರೆ 15 ದಿವಸನೂ ಮಾಡೋದ್ರಿಂದ ನಿಮ್ಗೆ ಈ ಪಿತೃದೋಷ ಅನ್ನೋದು ಎಷ್ಟೋ ಪರಿಹಾರ ಆಗುತ್ತೆ. ನಾವು ಅಲ್ಲಿ ಇಲ್ಲಿ ಹೋಗಿ ಏನೆಲ್ಲ ಮಾಡೋಕ್ಕಿಂತನೂ ನಮ್ಮ ಪಿತೃಗಳ ಹತ್ರ ನಾವೇ ಕ್ಷಮಾಪಣೆಯನ್ನ ಕೇಳಿ ಅವರ ಆಶೀರ್ವಾದವನ್ನ ತಗೊಳ್ಳುವಂಥದ್ದು ತುಂಬಾ ಒಂದು ಒಳ್ಳೆಯ ಒಂದು ಸಂಸ್ಕಾರ ಅಂತಾನೆ ಹೇಳ್ಬೋದು. ನಿಮ್ಮ ಮಕ್ಕಳಿಗೆಲ್ಲ ಇದನ್ನ ಹೇಳ್ಕೊಡಿ. ಮುಂದೆ ನಾಳೆ ದಿವಸ ಮಕ್ಳು ಮಾಡ್ಬೇಕಲ್ವಾ, ನಮ್ಮಗಳಿಗೆ ಮಾಡ್ಬೇಕಾಗಿರೋದು ಮಕ್ಕಳೇನೆ, ಅವ್ರಿಗೊಂದು ಹೇಳ್ಕೊಡುವಂಥದ್ದು, ಇದನ್ನ ಪಾಲಿಸ್ತಾ ಹೋಗಿ. ಆವಾಗ ಪಿತೃದೋಷಗಳಿಂದ, ಈ ಒಂದು ಸಮಸ್ಯೆಗಳಿಂದ ನಾವು ಆದಷ್ಟು ಬೇಗ ಹೊರಗಡೆ ಬರ್ಬೋದು. ಮತ್ತೆ ಈ ಪಿತೃದೋಷಗಳಲ್ಲಿ ಇನ್ನೇನು ಮಾಡ್ಬೋದು? ಗಾಯತ್ರಿ ಮಂತ್ರನ ಪಠನೆ ಮಾಡ್ಬೋದು, ಮೃತ್ಯುಂಜಯ ಮಂತ್ರನ 108 ಬಾರಿ ಬೆಳಗ್ಗೆ ಸಂಜೆ ಮೃತ್ಯುಂಜಯ ಮಂತ್ರನ ಪಠನೆ ಮಾಡೋದು ತುಂಬಾ ಒಳ್ಳೇದು. ಮಂತ್ರ ಪಠನೆ ಮಾಡ್ಲಿಕ್ಕೆ ಬರಲ್ಲ ನಮ್ಗೆ, ಮಂತ್ರ ಹೇಳಕ್ ಬರಲ್ಲ ನಮ್ಗೆ, ನೀವು ಇದನ್ನ ಮೊಬೈಲ್ ಅಲ್ಲೂ ಹಾಕಿ ಮಂತ್ರವನ್ನು ಪ್ಲೇ ಮಾಡಿ ಬಿಟ್ಬಿಡಿ. ಬೆಳಗ್ಗೆ ಒಂದ್ಸಲಿ, ಸಂಜೆ ಒಂದ್ಸಲಿ, ಆದ್ರೆ ಮಧ್ಯಾಹ್ನ ಒಂದ್ಸಲಿ ಮೃತ್ಯುಂಜಯ ಮಂತ್ರ ನಿರಂತರವಾಗಿ ಮನೆಯಲ್ಲಿ ನಡೀತಾ ಇರ್ಲಿ, ಕೇಳ್ತಾ ಇರ್ಲಿ, ಕೇಳ್ಕೊಂತಾ ಇರಿ, ಹೇಳಕ್ ಬಂದ್ರೆ ಹೇಳ್ತಾ ಇರಿ. ಇವೆಲ್ಲವನ್ನ ಮಾಡ್ತಾ ಈ ಪಿತೃಪಕ್ಷದ ಸಂಪೂರ್ಣವಾದ ಒಂದು ಶಕ್ತಿಯನ್ನ ಪಡ್ಕೊಳ್ಳಿ. ಎಲ್ಲರೂ ಇದ್ರ ಉಪಯೋಗನ ಪಡ್ಕೊಳ್ಳಿ. ನಿಮ್ಮ ಪಿತೃದೋಷದಿಂದ ಎಲ್ಲರೂ ಹೊರಗಡೆ ಬರ್ಲಿ, ಎಲ್ಲರಿಗೂ ಪಿತೃಗಳ ಆಶೀರ್ವಾದ ಸಿಗ್ಲಿ, ಅನುಗ್ರಹ ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತೀನಿ. ನಮಸ್ಕಾರ.